ಮಲ್ಟಿಪ್ಲೆಕ್ಸ್ನಲ್ಲಿ ಸ್ಟಾರ್ಸ್ ಕ್ರಿಯೇಟ್ ಆಗೋಕ್ಕೆ ಸಾಧ್ಯ ಇಲ್ಲ. ಕಟೌಟ್ ನಿಲ್ಸೋಕ್ಕಾಗಲ್ಲ, ಹೂ ಕಟ್ಟಕ್ಕಾಗಲ್ಲ, ಹಾಲಿನ ಅಭಿಷೇಕ ಮಾಡಲ್ಲ, ಪಟಾಕಿ ಹೊಡೆಯೋದಿಲ್ಲ, ಶಿಳ್ಳೆ ಹೊಡೆಯೋದಿಲ್ಲ, ಜನ ಜಾತ್ರೆ ಥರ ನಿಂತ್ಕೊಂಡು ಸ್ವೀಟ್ ಹಂಚೋದಿಲ್ಲ. ಯಾವುದೇ ಥರ ಸ್ಟಾರ್ ಆದರೂ ಕ್ರಿಯೇಟ್ ಆಗೋದು ಸಿಂಗಲ್ ಸ್ಕ್ರೀನ್ನಲ್ಲಿ. ಆ್ಯಂಡ್ ಸಿಂಗಲ್ ಸ್ಕ್ರೀನಿಗೆ ಬರೋನು ಒಬ್ಬ ಕೂಲಿ ಕೆಲಸ ಮಾಡೋನಿಂದ ಹಿಡಿದು ಒಂದು ಬಿಸ್ನೆಸ್ ಓನರ್ ಆಗಿ ಕಾರ್ನಲ್ಲಿ ಬರೋನು ಕೂಡ ಬರ್ತಾನೆ ಸಿಂಗಲ್ ಸ್ಕ್ರೀನ್. ಒಂದು ಗ್ರಹಣ ಬಂದಂಗೆ ಆಗೋಗಿದೆ ಕನ್ನಡ ಇಂಡಸ್ಟ್ರಿಗೆ, ಇಲ್ಲ ಅಂತ ಹೇಳೋದಿಲ್ಲ, ಕಾದು ನೋಡ್ಬೇಕಷ್ಟೆ.
ಯಾವಾಗ ಬಿಡುತ್ತೋ ಕಾದ್ ನೋಡ್ಬೇಕು. ಪುನೀತ್ ರಾಜ್ಕುಮಾರ್ ಅವರು ಹೋದ್ಮೇಲೆ ಕನ್ನಡ ಚಿತ್ರರಂಗ ಎಲ್ಲ ಒಂದ್ ಕಡೆ ಹಿಂದೋಯ್ತಾ ಅಂತ ಅನ್ಸ್
ಆ ಏಜ್ ಗ್ರೂಪಿಂದ ಹಿಡಿದು ಎಪ್ಪತ್ತೈದು ಎಂಬತ್ತು ವರ್ಷ ಮುದುಕರ ತನಕನೂ ಮುದುಕಿರ್ ತನಕನೂ ಥಿಯೇಟ್ರೊಳಗೆ ಕರೆಸಿ ಕೂರಿಸಿ ಆನಂದ ಕೊಡುವಂಥದ್ದು ಅಥವಾ ಅವ್ರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಿದ್ದು ಅವರು. ಯಾರೇ ನಿರ್ಮಾಪಕ ಆದರೂ ಹಣ ಹಾಕಿರ್ತಾರೆ. ಆ ಇದರಲ್ಲಿ ಹಿನ್ನೆಲೆಯಲ್ಲಿ ಓ ಟಿ ಟಿ ರೈಟ್ಸ್ ಅಂತ ಹೇಳಿ ಅದ್ರ ಹಿಂದೆ ಓಡೋಕ್ಕೆ ಶುರು ಮಾಡೋದು.
ಅನ್ನೋದಾದ್ರೆ ಸಾವಿರಾರು ಥಿಯೇಟರ್ಗಳಿತ್ತು ಕರ್ನಾಟಕದಲ್ಲಿ. ಸಿನಿಮಾ ರಿಲೀಸ್ ಆಗ್ಲಿ ಅಂತ ಜನಗಳು ಕಾದ್ಕೊಳ್ತಿದ್ದಂತ ಸಂಗತಿಗಳಿತ್ತು.
ಮಲ್ಟಿಪ್ಲೆಕ್ಸ್ನವ್ರಿಗೆ ಇವ್ರು ಏನು ಮಾಡ್ತಾ ಇದ್ದಾರೆ, ಹಣಕಾಸಿನ ವಿಚಾರಕ್ಕೆ ಬಂದಾಗ ಮಲ್ಟಿಪ್ಲೆಕ್ಸ್ನವ್ರಿಗೆ ಪರ್ಸೆಂಟೇಜ್ ಸಿಸ್ಟಮ್ನಲ್ಲಿ ಶೇರಿಂಗ್ ಕೊಡ್ತಾರೆ. ಅಂದ್ರೆ ಅಲ್ಲಿ ಇಪ್ಪತ್ತು ಲಕ್ಷ ಕಲೆಕ್ಷನ್ ಆದರೆ ಐವತ್ತು ಭಾಗ ಮಲ್ಟಿಪ್ಲೆಕ್ಸ್ನವ್ನು ಇಟ್ಕೋತಾನೆ. ನೀವು ಆಕ್ಟರ್ಸ್ ಆಗಿ ಥಿಯೇಟರ್ ಮಾಲೀಕರ ಕಡೆಯಿಂದ ನಾನು ಕೇಳ್ಕೊಳ್ಳೋದೇನು ಅಂದರೆ, ದಯವಿಟ್ಟು ಯೋಚನೆ ಮಾಡಿ, ವರ್ಷಕ್ಕೆ ಒಂದು ಎರಡು ಪಿಕ್ಚರ್ ಆದರೂ ತಾವು ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗತ್ತೆ.
ಕನ್ನಡ ಚಿತ್ರರಂಗಕ್ಕೆ ಒಂದು ರೀತಿಲಿ ಈಗ ಬರಗಾಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಸಾಲು ಸಾಲು ಚಿತ್ರಗಳನ್ನ ಕೊಟ್ಟಂತ ಕನ್ನಡ ಚಿತ್ರರಂಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧಿಪತಿಯಾಗೆ ಮೆರೆದಿತ್ತು. ಕನ್ನಡ ಚಿತ್ರರಂಗವನ್ನ ಎಲ್ಲರೂ ಕೊಂಡಾಡಿದ್ರು. ಇಡೀ ಭಾರತೀಯ ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗ ಟಾಪಲ್ಲಿತ್ತು. ಹೊಸ ಹೊಸ ಸ್ಟಾರ್ಗಳು ಉಟ್ಕೊಂಡಿದ್ರು, ಹೊಸ ಹೊಸ ನಿರ್ದೇಶಕರು ಕೂಡ ಉಟ್ಕೊಂಡಿದ್ರು. ಆದ್ರೆ ಈಗ ಅಷ್ಟು ಮೆರೆದಿದ್ದಂಥ ಕನ್ನಡ ಚಿತ್ರರಂಗ ಈಗ ಒಂದು ರೀತಿಲಿ ಬರಗಾಲದ ಸ್ಥಿತಿಗೆ ಬಂದು ನಿಂತಿದೆ. ಈಗ ನಾನು ಗಾಯತ್ರಿ ಚಿತ್ರಮಂದಿರದಲ್ಲಿದ್ದೀನಿ. ಏನಾಗ್ತಾ ಇದೆ ಕನ್ನಡ ಚಿತ್ರರಂಗದಲ್ಲಿ, ಯಾಕೆ ಸಿನಿಮಾಗಳು ಬರ್ತಾ ಇಲ್ಲ, ಜನಗಳು ಯಾಕೆ ಥಿಯೇಟರ್ ಹತ್ತ ಮುಖ ಮಾಡ್ತಾ ಇಲ್ಲ ಅಂತ ಮಾತನಾಡ್ಲಿಕ್ಕೆ ನನ್ನ ಜೊತೆ ಗಾಯತ್ರಿ ಚಿತ್ರಮಂದಿರದ ಓನರ್ ಇದ್ದಾರೆ. ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ನಮಸ್ತೆ ಸರ್. ಸರ್, ಏನಾಗ್ತಾ ಇದೆ ಸರ್ ಕನ್ನಡ ಚಿತ್ರರಂಗದಲ್ಲಿ ಈಗ?
ಸರ್, ಪಿಕ್ಚರ್ಗಳು ಸಪ್ಲೈ ಕಮ್ಮಿ ಆಗಿದೆ. ಪಿಕ್ಚರ್ಗಳು ಸಪ್ಲೈ ಇದೆ, ರಿಲೀಸ್ ಆಗ್ತಾ ಇದೆ, ಬಟ್ ಯಾವುದೂ ಒಂದು ಒಳ್ಳೆ ಚಿತ್ರ ಅಂತ ಹೇಳಿ ಬರ್ಲಿ ಬಂದಿಲ್ಲ. ಅದ್ರ ಮಧ್ಯದಲ್ಲಿ ಕೆಲವುದು ಚಿತ್ರಗಳನ್ನ ತೆಗ್ದಿದ್ದಾರೆ ನಿರ್ಮಾಪಕರು, ಆ್ಯಕ್ಟರ್ಸ್ಗಳದ್ದು ಒಳ್ಳೆ ಸ್ಟಾರ್ಸ್ದು ಪಿಕ್ಚರ್ ಇದೆ. ಈ ಎಲೆಕ್ಷನ್ನು I P L ಅಂತ ಹೇಳಿ ಅರ್ಧ ರಿಲೀಸ್ ಮಾಡದೆ ಹಿಂದೆಟ್ಟು ಹಾಕಿದ್ದಾರೆ. ಮತ್ತು ಓ ಟಿ ಟಿ ಅಂತ ಹೇಳಿ ಒಂದು ಏನು ಈಗ ಇದು ಸ್ಟಾರ್ಟ್ ಆಗಿದೆ. ಓ ಟಿ ಟಿನವರು ಅವ್ರದ್ದೇ ಆದ ಅವ್ರದ್ದೇ ಚಿತ್ರಗಳನ್ನ ತೆಗಿತಾರೆ, ಮಾಡ್ತಾರೆ. ಕೋವಿಡ್ ಟೈಮ್ನಲ್ಲಿ ಎರಡು ವರ್ಷ ಅವ್ರದ್ದು ಎಲ್ಲ ಪ್ರೊಡಕ್ಷನ್ ನಿಂತೋಗಿತ್ತು.
ಅಮೆಝಾನ್ ಇರ್ಬೋದು, ಪ್ರೈಮ್ ಇರ್ಬೋದು, ನೆಟ್ಫ್ಲಿಕ್ಸ್ ಇರ್ಬೋದು, ಸೋನಿ, ಇವರೆಲ್ಲರೂ ಅವ್ರದ್ದೇ ಆದ mini series, cinema, O T T cinema ಅಂತಲೇ ತೆಗಿತಾರೆ. ಅದು ನಮ್ಮ ಮೇನ್ ಸ್ಟ್ರೀಮ್ ಸಿನಿಮಾ ಥಿಯೇಟರ್ಸ್ಗೆ ಬರೋದಿಲ್ಲ. ಅದು ಅದು ಅವಾಗ ಏನಾಗಿತ್ತು, ಅವರು ಪ್ರೊಡಕ್ಷನ್ ನಡೀತಾ ಇರಲಿಲ್ಲ.
ಬರೋದಿಲ್ಲ,
ಯಾವಾಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಎಲ್ಲ ಪ್ರೊಡಕ್ಷನ್ನು ನಿಂತೋಗಿತ್ತು. ಇಲ್ಲಿ ನಮ್ಮ ಕನ್ನಡ ಬೇರೆ ಎಲ್ಲ ಥರ ಭಾಷೆಗಳ ಚಿತ್ರಗಳೂ ಸಿನಿಮಾ ಥಿಯೇಟ್ರಿಗೆ ಅಂತ ತೆಗೆದಿದ್ದ ಚಿತ್ರಗಳು ಹಾಗೆ ಉಳಿದೋದು. ಯಾಕಂದರೆ ಥಿಯೇಟ್ರ್ಗಳೆಲ್ಲ ಕ್ಲೋಸ್ ಆಗಿದ್ವು because of Covid.
ಕ್ಲೋಸ್ ಆಗಿತ್ತು,
ಆ ಒಂದು ಹಿನ್ನೆಲೆಯಲ್ಲಿ ಏನಾಯಿತು, ಓ ಟಿ ಟಿನವರು ಎಲ್ಲ ಚಿತ್ರಗಳನ್ನ ಕೊಡಿ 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 ಅಂಥೇಳಿ ಒಳ್ಳೆ ಹಣ ಕೊಟ್ಟು ಕರೆ ಖರೀದಿ ಮಾಡಿ ಓ ಟಿ ಟಿನಲ್ಲಿ ರಿಲೀಸ್ ಮಾಡಿದ್ರು.
ಬೈ ಮಾಡೋದು, ರಿಲೀಸ್ ಮಾಡೋದು.
ಈಗೇನಾಗಿದೆ, ಅವ್ರದ್ದೆಲ್ಲ ಪ್ರೊಡಕ್ಷನ್ ವಾಪಸ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಮಿನಿ ಸೀರೀಸ್ ಆಗಲಿ, ಪಿಕ್ಚರ್ ರೆಗ್ಯುಲರ್ ಪಿಕ್ಚರೇ ಆಗಲಿ, ಅಥವಾ ವೆಬ್ ಸೀರೀಸ್ ಅಂತ ಹೇಳಿ ಅವರು ಏನು ತೆಗಿತಾರೆ ಅದೆಲ್ಲ ಪ್ರೊಡಕ್ಷನ್ನು ಚಾಲ್ತಿಗೆ ಬಂದಿದೆ.
ಹ್ಮ್ ಹ್ಮ್
ಅವ್ರದ್ದೇ ಪ್ರೊಡ ಪ್ರೊಡಕ್ಷನ್ ಬಂದು ಅವ್ರದ್ದೇ ಎಲ್ಲ ಪ್ರಾಡಕ್ಟ್ ಇದು ಪಿಕ್ಚರ್ಗಳು ಎಲ್ಲ ಇರೋದ್ರಿಂದ ಅವರು ನಾ ಸಿನಿಮಾ ಕಡೆ ಗಮನ ಕೊಡೋದು ಕಮ್ಮಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ಏನಾಗಿತ್ತು, ಎರಡು ವರ್ಷ ಇವರಿಗೆ ಅದೊಂದು ಆದಾಯ ಬರುತ್ತೆ ಅನ್ನೋದು ಒಂದು ಒಂದು ಯಾರೇ ನಿರ್ಮಾಪಕ ಆದರೂ ಹಣ ಹಾಕಿರ್ತಾರೆ, ಅವ್ರಿಗೊಂದು ಆಸೆ ಇರುತ್ತೆ ಹಣ ಬರಬೇಕು, ಸೇರಬೇಕು ಅಂತೇಳಿ, ಸೇಫ್ ಆಗಬೇಕು ಅಂಥೇಳಿ.
ಹ್ಮ್ ಹ್ಮ್ ಸೇಫ್ ಆಗಬೇಕು.
ಆ ಇದರಲ್ಲಿ ಹಿನ್ನೆಲೆಯಲ್ಲಿ ಓ ಟಿ ಟಿ ರೈಟ್ಸ್ ಅಂತ ಹೇಳಿ ಅದ್ರ ಹಿಂದೆ ಓಡೋಕ್ಕೆ ಶುರು ಮಾಡಿದ್ರು.
ಹ್ಮ್
ಅದರಿಂದ ರಿಲೀಸ್ಗಳು ಡಿಲೇ ಆದವು.
ಹ್ಮ್
ಆ ಅದೆಲ್ಲ ಅದು ಅದು ಅದ್ರ ಜೊತೆಗೆ ಈ ಎಲೆಕ್ಷನ್ ಅಂತ ಹೇಳಿ ಏನು ಇದು ಒಂದು ಇದಾಯಿತು, ಈ ಒಂದು ತಿಂಗಳು. ಮತ್ತು I P L ಅಂತ ಹೇಳಿ. ಬಟ್ ಒಂದು ನಿರ್ಮಾಪಕರಿಗೆ ಹೇಳಬೇಕಾಗಿರೋದು ಇಷ್ಟೇ, I P L election ಅದ್ರ ಪಾಡಿಗೆ ಅದು ನಡೆಯುತ್ತೆ, ನೀವು ಚಿತ್ರ ರಿಲೀಸ್ ಮಾಡಿದ್ರೆ ನಡೆಯುತ್ತೆ ಅನ್ನೋದಕ್ಕೆ ಹೊಂಬಾಳೆನವರು ಯುವಾನ ರಿಲೀಸ್ ಮಾಡಿ ನಮಗೆ ಥಿಯೇಟ್ರ್ನವ್ರಿಗೆ ಅವಾಗ ಒಂದು ರಿಲೀವರ್ ಕೊಟ್ಟಂಗೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಯುವ ಪಿಕ್ಚರು ಎಲೆಕ್ I P ಎಲ್ಲು ಇತ್ತು, ಎಲೆಕ್ಷನ್ನೂ ಅನೌನ್ಸ್ ಆಗಿತ್ತು, ಬಂತು, ಐದು ವಾರ ಕಂಪ್ಲೀಟ್ ಮಾಡ್ತು, ಒಳ್ಳೆ ಕಲೆಕ್ಷನ್ ಮಾಡ್ತು, ಈ ಥರ ಇದೆ.
ರಿಲೀಸ್ ರಿಲೀಸ್ ಆಗಿ ಹೌದು. ಹ್ಮ್
ಸೊ ಒಂದು ಅದು ಇದೆ ವಿಷಯ. ಅದಲ್ಲದೆ ಹೊಸ ಚಿತ್ರಗಳು ಬರ್ತಾ ಇದೆ, ಹೊಸ ಸ್ಟಾರ್ಸ್ದು ಬರ್ತಾ ಇದೆ.
ಹ್ಮ್
ಬಟ್ ಪ್ರೇಕ್ಷಕರು ಆ ಹೊಸ ಸ್ಟಾರ್ಸ್ನ ಎಕ್ಸೆಪ್ಟ್ ಮಾಡೋವಂಥ ಚಿತ್ರ ಬಂದಿಲ್ಲ.
ಹ್ಮ್ ಹ್ಮ್
ಕೆಲವುದು ಬಂತು, ಕೆಲವುದು ಎಕ್ಸೆಪ್ಟ್ ಮಾಡಿದ್ದಾರೆ. ಹೇಳ್ಬೋದು ಉದಾಹರಣೆಗೆ ಟಗರು ಪಲ್ಯ, ಉಪಾಧ್ಯಕ್ಷ, ಚಿಕ್ಕಣ್ಣವ್ರದ್ದು ಈಗ ರೀಸೆಂಟ್ನಲ್ಲಿ ಈ ಥರದ್ದೆಲ್ಲ ಹೊಸ ನಟರದು ಹೊಸ ಒಂದು ರೀತಿಯಾದ ಪಿಕ್ಚರ್ಗಳನ್ನ ಎಕ್ಸೆಪ್ಟ್ ಮಾಡಿರೋದು ಇದೆ.
ಹ್ಮ್ ಹ್ಮ್ ಚಿಕ್ಕಣ್ಣ. ಹ್ಮ್ ಹ್ಮ್
ಇನ್ನು ಕೆಲವುದು ಓಟು, ಸಸ್ಯಾಹಾರಿ ಅಂಥೇಳಿ ರಂಗಾಯಣ ರಘು ಅವ್ರದ್ದು ಬಂತು, ಪಿಕ್ಚರ್ ತುಂಬ ಚೆನ್ನಾಗಿದೆ, ಬಟ್ ಜನ ನೋಡಲಿಲ್ಲ.
ಸ ಹೌದು ಹೌದು, ರಂಗಾಯಣ ರಘು ಅವರು. ಹ್ಮ್ ಬ್ಲಿಂಕ್ ಅಂತ.
ಬ್ಲಿಂಕ್ ಅಂತ ಬಂತು, ಗ್ರೇ ಗೇಮ್ಸ್ ಅಂತ ಬಂತು, ವಿಜಯ್ ರಾಘವೇಂದ್ರ ಅವ್ರದ್ದು ಪಿಕ್ಚರ್ ತುಂಬ ಚೆನ್ನಾಗಿದೆ, ಥ್ರಿಲ್ಲರು, ಬಟ್ ಜನ ಅದನ್ನು ಅಷ್ಟು ಪ್ರೋತ್ಸಾಹ ಕೊಟ್ಟಿಲ್ಲ.
ಹ್ಮ್ ಗ್ರೇಗೆ. ಹ್ಮ್
ನಮ್ಮ ಜನರ ಹತ್ರ ಏನು ಕನ್ನಡ ಆಡಿಯನ್ಸ್ ಪ್ರೇಕ್ಷಕರೇನಿದ್ದಾರೆ ಅವ್ರ ಹತ್ರ ಹೇಳೋದು ಇಷ್ಟನೇ, ಪೋಸ್ಟರ್ ನೋಡಿ ಪಿಕ್ಚರು ಬಗ್ಗೆ ತೀರ್ಮಾನ ಮಾಡಬೇಡಿ, ಚಿತ್ರಮಂದಿರದೊಳಗೆ ಬಂದು ಚಿತ್ರ ನೋಡಿ ತೀರ್ಮಾನ ಮಾಡಿ ಚೆನ್ನಾಗಿದೆಯೋ ಇಲ್ವೋ ಅಂತೇಳಿ.
ಹ್ಮ್
ಕೆಲವುದು ಪೋಸ್ಟರ್ಸು ಪ್ರಮೋಷ್ನಲ್ ಆಸ್ಪೆಕ್ಟ್ನಲ್ಲಿ ಒಂಥರ ಡಿಸೈನ್ ಮಾಡಿರ್ತಾರೆ, ಕೆಲವ್ರಿಗೆ ಹಿಡಿದೇ ಇರ್ಬೋದು.
ಹೌದು ಹೌದು.
ಬಟ್ ಒಳಗೆ ಬಂದು ಚ ಪಿಕ್ಚರ್ ನೋಡಿದಾಗ ಅದು ಓ ಇಲ್ಲ ಪಿಕ್ಚರ್ ಚೆನ್ನಾಗಿದೆ ಅಂತ ಹೇಳೋ ಒಂದು ಚಾನ್ಸಸ್ ಕೂಡ ಇರುತ್ತೆ.
ಸರ್, ಆದ್ರೆ ಈಗ ಕೆ ಜಿ ಎಫ್ ಅಂತ ಸಿನಿಮಾ ಬಂತು, K G F chapter two, ಆಮೇಲೆ ಕಾಂತಾರ ಬಂತು, ದೊಡ್ಡ ದೊಡ್ಡ ಮಟ್ಟದಲ್ಲಿ ಕಲೆಕ್ಷನ್ ಅನ್ನ ಮಾಡ್ತು. ಅದು ಅನ್ಎಕ್ಸ್ಪೆಕ್ಟೆಡ್ ರೀತಿಲಿ ಕನ್ನಡ ಚಿತ್ರರಂಗನ ನಂಬರ್ ಒನ್ ಪ್ಲೇಸ್ಗೆ ತಗೊಂಡೋಗಿ ನಿಲ್ಲಿಸಿದಂಥ ಸಿನಿಮಾಗಳವು. ಆದ್ರೆ ಈಗ ಎಲ್ಲ ಹೇಳ್ತಿರೋದಂದ್ರೆ ಸಿನಿಮಾ ಬರ್ಬೇಕಂದ್ರೆ ಸುದೀಪ್ ಅವ್ರ ಸಿನಿಮಾನೇ ಬರಬೇಕು, ಇಲ್ಲ ದರ್ಶನ್ ಅವ್ರದ್ದೇ ಬರಬೇಕು, ಯಶೇ ಬರಬೇಕು. ಆದ್ರೆ ಜನ್ ಥಿಯೇಟ್ರಿಗೆ ಜನಗಳನ್ನ ಕರ್ಸಕ್ಕೆ ಆ ಸ್ಟಾರ್ಸ್ ಮಾತ್ರ ಬರ್ಬೇಕು ಸರ್. ಯಾಕಂದ್ರೆ ಹೊಸ ಹೊಸಬರಿಗೆ ಅವಕಾಶವನ್ನ ಜನ ಕೊಡ್ತಿಲ್ವಾ ಅಥವಾ ಸ್ಟಾರ್ಸ್ ಇಂದ ಈ ರೀತಿ ಜನ ಬರ್ದೇ ಇದ್ದಂಗೆ ಆಗಿದ್ಯಾ ಅಂತ?
ಸ್ಟಾರ್ಸಿಂದ ಬರ್ತಾ ಇಲ್ಲ ಜನ ಅಂತ ಹೇಳೋದು ತಪ್ಪಾಗತ್ತೆ. ಸ್ಟಾರ್ಸ್ ಅವ್ರದ್ದೇ ಆದ ಒಂದು ಅವ್ರದ್ದು ಏನೋ ಒಂದು, ಈಗ ದರ್ಶನ್ ಅವರು ಒಂದು ಲೆವೆಲ್ ರೀಚ್ ಆಗಿದ್ದಾರೆ, ಯಶ್ ಅವರು ಒಂದು ಲೆವೆಲ್ ರೀಚ್ ಆಗಿದ್ದಾರೆ, ಸುದೀಪ್ ಅವರು ಒಂದು ಲೆವೆಲ್ ರೀಚ್ ಆಗಿದ್ದಾರೆ. ಅವ್ರವ್ರದ್ದು ತಕ್ಕಂತೆ ಅವರು ಏನೋ ಒಂದು ಸ್ಟೋರಿ ಹುಡುಕಿ ಮಾಡಿ ಮಾಡೋವಂಥದ್ದಿದೆ. ಬಟ್ ಏನು ಈ ಪ್ಯಾನ್ ಇಂಡಿಯಾ ಅನ್ನೋದು ಏನು ಸ್ಟಾರ್ಟ್ ಆಗಿದೆಯಲ್ಲ, ಅದು ನಮಗೆ ತೊಂದರೆ ಆಗ್ತಾ ಇದೆ, ಕನ್ನಡ ಇಂಡಸ್ಟ್ರಿಗೆ ತೊಂದರೆ ಆಗ್ತಾ ಇದೆ.
ಪ್ರಾಕ್ಟಿಕಲ್ ಆಗಿ ನೋಡಿದ್ರೆ
ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಆ ಪ್ಯಾನ್ ಇಂಡಿಯಾ ಅಂತೇಳಿ ಹೋದ ತಕ್ಷಣ ಏನಾಗತ್ತೆ, ಬಜೆಟಿಂಗ್ ಜಾಸ್ತಿ ಆಗತ್ತೆ, ಟೈಮ್ ತಗೊಳ್ಳೋದು ಜಾಸ್ತಿ ಆಗತ್ತೆ, ಆದರೆ ಡಬ್ಬಿಂಗ್ ಮಾಡೋದು ಟೈಮ್ ಹಿಡಿಯತ್ತೆ, ಎಲ್ಲ ಆಗಿ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಎಲ್ಲ ಪಿಕ್ಚರ್ನು ಪ್ಯಾನ್ ಇಂಡಿಯಾ ಮಾಡ್ಲಿಕ್ಕೆ ಆಗೋದಿಲ್ಲ. ಫ ಅದಕ್ಕೆ ಎಲ್ಲದಕ್ಕಿಂತ ಮೊದಲು ನಮ್ಮ ಕನ್ನಡ ಇಂಡಸ್ಟ್ರಿಗೋಸ್ಕರ ಏನು ಮಾಡಬೇಕು ಅದನ್ನು ಫಸ್ಟ್ ಮಾಡಿ.
ಮಾಡಿ
ಈಗ ನೀವೇ ಈಗ ಹೇಳಿದ್ರಿ ಒಂದು ಪಿಕ್ಚರ್ ಹೆಸರು ಕಾಂತಾರ.
ಕಾಂತಾರ
ಕಾಂತಾರನೇನು ಪ್ಯಾನ್ ಇಂಡಿಯಾ ಅಂತ ತೆಗಿಲಿಲ್ಲ ಅವರು.
ಹ್ಮ್
ಪಿಕ್ಚರ್ ಬಂದು ಒಂದು ವಾರನೋ ಹತ್ತು ದಿನ ಆದಮೇಲೆ ಪ್ಯಾನ್ ಇಂಡಿಯಾ ಆಗಿದ್ದದು.
ಆಟೋಮೆಟಿಕ್ ಆಗಿ ತಗೊಂತು.
ಜನ ಚೆನ್ನಾಗಿದೆ ಅಂತ ಒಪ್ಕೊಂಡಾದ್ಮೇಲೆ ಪ್ಯಾನ್ ಇಂಡಿಯಾ ಮಾಡಿದ್ರು ಅದನ್ನು. ಅದೇ ರೀತಿ ಪಿಕ್ಚರ್ ಮಾಡಿ, ದಯವಿಟ್ಟು ಕನ್ನಡಗೋಸ್ಕರ ಅಂತ ಪಿಕ್ಚರ್ ಮಾಡಿ, ಕನ್ನಡ ಇಂಡಸ್ಟ್ರಿಗೆ ಅಂತ. ಅದು ಕ್ರಮೇಣ ಅದರದ್ದು ಚೆನ್ನಾಗಿದೆ ಅಂತ ಹೇಳಿದಾಗ ಬೇಕಾದರೆ ಡಬ್ ಮಾಡಿ ನೀವು ಪ್ಯಾನ್ ಇಂಡಿಯಾ ಮಾಡ್ಕೊಳ್ಬೋದು. ಮತ್ತು ಓ ಟಿ ಟಿ ಮೇಲೆ ಡಿಪೆಂಡೆಂಟಾಗಿ ನೀವು ಪಿಕ್ಚರ್ ರಿಲೀಸ್ ಡೇಟ್ಗಳನ್ನ ಡಿಸೈಡ್ ಮಾಡಿಬಿಡಿ. ನೀವು ತೆಗೆದಿರೋದು ಸಿನಿಮಾ ಥಿಯೇಟ್ರ್ಗಳಿಗೆ ಪಿಕ್ಚರ್ನ ಸಿನಿಮಾ ಥಿಯೇಟ್ರಿಗೆ ರಿಲೀಸ್ ಮಾಡಿ. ನಿಮ್ಮ ಪಿಕ್ಚರ್ಗೆ ಡಿಮ್ಯಾಂಡ್ ಬಂದು ಹಿಟ್ಟಾದ ತಕ್ಷಣ ಓ ಟಿ ಟಿನೋನು ಅವನಾಗವನೇ ಬಂದು ತಗೊಳ್ತಾನೆ. ಅದು ಒಂದು ಎಡಿಷ್ನಲ್ ಸೋರ್ಸ್ ಆಫ್ ಇನ್ಕಮ್, ಅದು ನಿಮ್ಮ ಮೂಲ ಅಲ್ಲ, ಒಂದು ಸಂಪಾದನೆ ಮಾಡೋದಕ್ಕೆ ಮೂಲ ಅಲ್ಲ ಚಿತ್ರರಂಗದ್ದು, ಅದು ಎಡಿಷ್ನಲ್ ಸೋರ್ಸ್ ಅದು. ದಯವಿಟ್ಟು ಕಾನ್ಸಂಟ್ರೇಟ್ ಮಾಡಿ ಪಿಕ್ಚರ್ಗಳನ್ನ ಆದಷ್ಟು ಬೇಗ ಬೇಗನೆ ರಿಲೀಸ್ ಮಾಡೋದನ್ನು. ಚಿತ್ರ ಇಲ್ಲ ಅಂತ ಹೇಳಿ ಹೇಳ್ತಾ ಇಲ್ಲ, ಚಿತ್ರಗಳು ರೆಡಿ ಇರೋದು ಇದ್ದಾವೆ ಸ್ಟಾರ್ಸ್ದು, ಅದನ್ನು ರಿಲೀಸ್ನ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ ಓ ಟಿ ಟಿ ಇದು ಅಂತ ಹೇಳ್ಕೊಂಡು.
ರಿಲೀಸ್
ಮತ್ತು ಇನ್ನೊಂದು ಏನಾಗ್ತಾ ಇದೆ, ನಾವು ನಮ್ಮ ಈ ಪ್ಯಾನ್ ಇಂಡಿಯಾ ಹಿನ್ನೆಲೆಗೆ ಹೋಗ್ಬಿಟ್ಟು ಪ್ಯಾನ್ ಇಂಡಿಯಾ ಹಿಂದೆ ಹೋಗಿ ನಮ್ಮ ಬೇಸಿಕ್ ನಮ್ಮ ನಾಡಿನ ಏನೊಂದು ಸತ್ವ ಇದೆ, ಸೊಗಡಿದೆ, ಅದನ್ನು ಬಿಟ್ಟು ಬೇರೆದನ್ನು ತೋರಿಸೋದ್ರಲ್ಲಿ ಅರ್ಥ ಇಲ್ಲ.
ಸೊಗಡನ್ನ
ಯಾಕಂದರೆ ಎಲ್ಲ ಪ್ಯಾನ್ ಇಂಡಿಯಾನ ಎಲ್ಲರೂ ಬಂದು ನೋಡೋದಿಲ್ಲ.
ಹ್ಮ್
ಪ್ಯಾನ್ ಇಂಡಿಯಾ ಅಂತ ಹೇಳಿ ಬಂದು ಫೇಲ್ ಆಗಿರೋ ಪಿಕ್ಚರ್ಸು ಇದ್ದಾವೆ.
ಹೌದೌದು,
ತಮಿಳು ತೆಲುಗುನವರು ಪ್ಯಾನ್ ಇಂಡಿಯಾ ಮಾಡಿ ಫೇಲ್ ಆಗಿರೋದಿದೆ, ಅವ್ರ ಭಾಷೆನಲ್ಲಿ ಹಿಟ್ಟಾಗಿದೆ, ಪ್ಯಾನ್ ಇಂಡಿಯಾನಲ್ಲಿ ಫೇಲ್ಯೂರ್ ಆಗಿದ್ದಾವೆ, ಆ ಥರದ್ದು ಇದೆ.
ಫೇಲ್ ಆಗಿದ್ದಾರೆ, ಹೌದು.
ಆದ್ದರಿಂದ ದಯವಿಟ್ಟು ಅದನ್ನು ಬಿಟ್ಟು ಕನ್ನಡಕ್ಕೆ ಅಂತ ಹೇಳಿ ಪಿಕ್ಚರ್ ಮಾಡಿ. ಹಿಟ್ ಮಾಡಿಸೋದಕ್ಕೆ ಏನು ಮಾಡಬೇಕು, ಕನ್ನಡದಲ್ಲಿ ಮಾಡಿ, ಕನ್ನಡದ್ದು ಸತ್ವನ ಇಟ್ಕೊಂಡು ಮಾಡಿ, ನಮ್ಮ ನಾಡು ಸೊಗಡನ್ನ ಇಟ್ಕೊಂಡು ಮಾಡಿಬಿಟ್ಟು ಪಿಕ್ಚರ್ನ ಹಿಟ್ ಮಾಡಿಸಿ ಮತ್ತೆ ಪ್ಯಾನ್ ಇಂಡಿಯಾ ಮಾಡಿ. ಈಗ ಅದರಲ್ಲಿ ಹಾಗೆ ಉದಾಹರಣೆ ಹೇಳಬೇಕು ಅಂದರೆ ಕಾಟೇರ ಅವ್ರು ಯಾವ ಪ್ಯಾನ್ ಇಂಡಿಯಾ ಅಂತ ಪ್ಲ್ಯಾನ್ ಮಾಡಲಿಲ್ಲ, ಕನ್ನಡಕ್ಕೆ ಕನ್ನಡ ಜನರಿಗೆ ಅಂತ ಪಿಕ್ಚರ್ ತೆಗೆದ್ರು ತೆಗೆದ್ರು ಹಿಟ್ಟಾಯಿತು.
ಹ್ಮ್ ಮಾಡಿಲ್ಲ ಸರ್, ಹೌದು.
ಎಂಟು ವಾರ ಆದಮೇಲೆ ಅದು ಮತ್ತೆ ಅದೊಂದಿದೆ ಓ ಟಿ ಟಿನಲ್ಲಿ, ನಾಲ್ಕನೇ ವಾರಕ್ಕೆ ಕೊಟ್ಟು ಬಿಡೋದು, ಐದನೇ ವಾರಕ್ಕೆ ಕೊಟ್ಟು ಬಿಡೋದು.
ಹ್ಮ್
ಅದನ್ನು ಸ್ವಲ್ಪ ತಡೆದು ಹಿಡಿದು ಕಲೆಕ್ಷನ್ ಇದ್ದಾಗ ಥಿಯೇಟ್ರ್ಗಳನ್ನಲ್ಲಿ ಓಡಕ್ಕೆ ಬಿಡಿ, ಆ ಪಿಕ್ಚರ್ಗಳು ಉಸಿರಾಡ್ಕೊಳ್ಳಿ. ಒಂದು ಎಂಟು ವಾರ ಆದ ನಂತರ ಓ ಟಿ ಟಿಗೆ ಕೊಡಿ ನೀವು. ಈಗ ಕಾಟೇರ ಅವ್ರು ಮಾಡಿದ ಹಾಗೇನೆ ರಿಲೀಸ್ ಮಾಡಿದ್ರು ಥಿಯೇಟರ್ಸ್ನಲ್ಲಿ, ಫಸ್ಟ್ ಕ್ಲಾಸಾಗಿ ಹಿಟ್ಟಾಯಿತು.
ಸೂಪರ್ ಬ್ಲಾಕ್ ಬಸ್ಟರ್ ಆಯ್ತು.
ಐದನ ನಾಲ್ಕನೇ ವಾರನ ಐದನೇ ವಾರಕ್ಕೆ ಓ ಟಿ ಟಿನವ್ರ ಜೊತೆ ಮಾತಾಡಿಕೊಂಡ್ರು, ಕೊಟ್ಟರು. ಎಂಟು ವಾರ ಆದಮೇಲೆ ಓ ಟಿ ಟಿನಲ್ಲಿ ರಿಲೀಸ್ ಆಯಿತು. ಕಾಂತಾರಾನೂ ಕೂಡ ಪ್ಯಾನ್ ಇಂಡಿಯಾ ಅಂತ ಮಾಡಿದ್ದಲ್ಲ, ಪಿಕ್ಚರ್ ಹಿಡೀತು ಜನಗೆ, ನಮ್ಮತನ ತೋರಿಸಿದ್ರು.
ನಮ್ಮತನ.
ಅದರಲ್ಲಿ ನಮ್ಮತನ ನೋಡಬೇಕು ಅಂತ ಬೇರೆಯವ್ರಿಗೆ ಅನ್ನಿಸ್ತು, ಅದಕ್ಕೆ ಬೇರೆ ಭಾಷೆಗಳನ್ನಲ್ಲಿ ಮಾಡಿ ಪ್ಯಾನ್ ಇಂಡಿಯಾ ಆಯಿತು ಅದು. ಈ ರೀತಿ ಮಾಡೋದ್ರಿಂದ ಕನ್ನಡ ಇಂಡಸ್ಟ್ರಿಗೂ ಒಳ್ಳೇದಾಗತ್ತೆ, ಕನ್ನಡ ಭಾಷೆಗೂ ಒಳ್ಳೇದಾಗತ್ತೆ. ಎಂಟೈರ್ ಚಿತ್ರರಂಗದಲ್ಲಿ ಒಂದು ಯೂನಿಫಾರ್ಮಿಟಿ ಇದ್ದು ಒಂದು ಒಳ್ಳೆ ಎಲ್ಲರಿಗೂ ಒಂದು ಸಂಪಾದನೆ ಆಗಿ ಎಲ್ಲರೂ ಚೆನ್ನಾಗಿರ್ಬೋದು ಅಂತ ಹೇಳಿ
ಸರ್, ಈಗ ನಾವು ಮೇಜರ್ ಆಗಿ ನೋಡೋದಾದ್ರೆ ಸಾವಿರಾರು ಥಿಯೇಟರ್ಗಳಿತ್ತು ಕರ್ನಾಟಕದಲ್ಲಿ.
ಹೇಳಿ
ಸಿನಿಮಾ ರಿಲೀಸ್ ಆಗ್ಲಿ ಅಂತ ಜನಗಳು ಕಾದ್ಕೊಳ್ತಿದ್ದಂಥ ಸ ಸಂಗತಿಗಳಿತ್ತು.
ಆಯ್ತು.
ನಾವು ಬರ್ಬೇಕಾದ್ರೆ ನಿಮ್ಮ ಥಿಯೇಟರ್ಗಳಲ್ಲಿ ಫೋಟೋಸ್ ಕೂಡ ನೋಡ್ತಿದ್ದೆ.
ಹೌದು,
ರಾಜ್ಕುಮಾರ್ ಅವ್ರದ್ದು ಆಗಿರ್ಬೋದು, ಅಂಬರೀಷ್ ಅವ್ರದ್ದು, ಪುನೀತ್ ರಾಜ್ಕುಮಾರ್ದು, ಎಲ್ಲ ಅವ್ರದ್ದು ಅವ್ರದ್ದೆಲ್ಲ ದೊಡ್ಡ ದೊಡ್ಡ ಹಿಟ್ ಸಿನಿಮಾಗಳದೆಲ್ಲ ಟ್ರೋಫೀಸ್ ಎಲ್ಲ ಹಾಕಿದ್ದೀರಾ. ಅಷ್ಟು ಅಷ್ಟು ಥಿಯೇಟರ್ಗಳು ಇದ್ದಂಥದ್ದು ಈಗ ಕೇವಲ ಒಂದು ನಾನೂರು ಐನೂರು ಥಿಯೇಟರ್ಗೆ ಬಂದು ಸಿಂಗಲ್ ಸ್ಕ್ರೀನ್ಗಳು ಮಾತ್ರ ಬಂದು ನಿಂತಿದೆ. ಏನು ಕಾರಣ ಆಯಿತು ಸರ್ ಸಿಂಗಲ್ ಸ್ಕ್ರೀನ್ಗಳು ಸಡನ್ನಾಗಿ ಕುಸಿತ ಆಗೋಕ್ಕೆ? ಲಾಕ್ಡೌನೇ ಹಿಂದೇಟಾಯ್ತಾ ಸರ್?
ಲಾಕ್ಡೌನ್ ಒಂದೇ ಕಾರಣ ಅಲ್ಲ ರೀ. ಲಾ ಏನಾಯಿತು, ನಾ ಈಗ ಮಲ್ಟಿಪ್ಲೆಕ್ಸ್ ಬಂದು, ಮಲ್ಟಿಪ್ಲೆಕ್ಸ್ ನಮಗೆ ಕಾಂಪಿಟೇಟರ್ ಅಲ್ಲ, ಅವರು ಇನ್ನೊಬ್ಬರು ನಮ್ಮ ಜೊತೆಯವರೇನೆ, ನಮ್ಮ ನಮ್ಮ ಪರಿಸ್ಥಿತಿನೇ ಅವ್ರಿಗೂ ಇದೆ. ಅಲ್ಲಿ ಏನಾಗಿದೆ, ನಾವು ಕಳೆದ ನೂರು ವರ್ಷದಿಂದ Kannada industry almost hundred years ಆಗಕ್ಕೆ ಬಂದಿದೆ ಈಗ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ. ಕಳೆದ ತೊಂಬತ್ತು ವರ್ಷನ ತೊಂಬತ್ತೈದು ವರ್ಷದಿಂದ ಥಿಯೇಟ್ರ್ನವ್ರು ಯಾರ್ಯಾರ ಜೊತೆ ಕೊಟ್ಟಿದ್ದೀವಿ ಕನ್ನಡ ಚಿತ್ರರಂಗನ ಬೆಳೆಯೋದಕ್ಕೆ, ಬೆಳೆಸೋದಕ್ಕೆ. ನಮ್ಮಿಂದ ಬೆಳೆದಿದೆ ಅಂತ ನಾನು ಹೇಳ್ತಾ ಇಲ್ಲ, ಜೊತೆ ಕೊಟ್ಟಿದ್ದೀವಿ, ಎಲ್ಲರೂ ಸೇರಿ ಬೆಳೆಸಿರೋದು.
ಎಲ್ಲರೂ ಸೇರಿ ಬೆಳೆ.
ಮಲ್ಟಿಪ್ಲೆಕ್ಸ್ನವ್ರಿಗೆ ಇವ್ರು ಏನು ಮಾಡ್ತಾ ಇದ್ದಾರೆ, ವ್ಯಾಪಾರದ ದೃಷ್ಟಿನಲ್ಲಿ ಹೇಳೋದು ಇದು, ಫೈನಾನ್ಷಿಯಲ್ ಹಣಕಾಸಿನ ವಿಚಾರಕ್ಕೆ ಬಂದಾಗ ಮಲ್ಟಿಪ್ಲೆಕ್ಸ್ನವ್ರಿಗೆ ಪರ್ಸೆಂಟೇಜ್ ಸಿಸ್ಟಮ್ನಲ್ಲಿ ಶೇರಿಂಗ್ ಕೊಡ್ತಾರೆ. ಅಂದರೆ ಅಲ್ಲಿ ಇಪ್ಪತ್ತು ಲಕ್ಷ ಕಲೆಕ್ಷನ್ ಆದರೆ ಮೊದಲನೇ ವಾರ ಐವತ್ತು ಭಾಗ ಮಲ್ಟಿಪ್ಲೆಕ್ಸ್ನವ್ನು ಇಟ್ಕೋತಾನೆ, ಇಪ್ಪತ್ತು ಲಕ್ಷದಲ್ಲಿ ಹತ್ತು ಲಕ್ಷ ಅವನು ಇಟ್ಕೊಂಡ, ಇನ್ನು ಹತ್ತು ಲಕ್ಷ ಕೊಡ್ತಾನೆ.
ಹ್ಮ್
ನಮ್ಮಲ್ಲಿ ಏನಾಗತ್ತೆ, ನಮ್ಮಲ್ಲಿ ಇಪ್ಪತ್ತೈದು ಲಕ್ಷ ಕಲೆಕ್ಷನ್ ಆಗಿರುತ್ತೆ. ನಾವು ಥಿಯೇಟರ್ ಸ್ಕ್ರೀನಿಂಗ್ ಚಾರ್ಜಸ್ ಅಂತ ಒಂದು ಎರಡೂವರೆ ಲಕ್ಷದಿಂದ ಮೂರುವರೆ ಲಕ್ಷದೊಳಗೆ ಒಂದು ಪ್ರೈಸ್ ಫಿಕ್ಸ್ ಮಾಡಿರ್ತೀವಿ. ಮೂರು ಮೂರು ಲಕ್ಷನೇ ತಗೊಂಡ್ರೆ ಇಪ್ಪತ್ತು ಲಕ್ಷದಲ್ಲಿ ಹದಿನೇಳು ಲಕ್ಷ ವಾಪಸ್ ಕೊಡ್ತೀನಿ ನಾನು ಪ್ರೊಡ್ಯೂಸರ್ಗೆ, ಡಿಸ್ಟ್ರಿಬ್ಯೂಟರ್. ಅದನ್ನೇ ನಾವು ಕೋವಿಡ್ ಆದ ನಂತರ ಸುಮಾರು ಪ್ರಯತ್ನ ಮಾಡಿದ್ವಿ ವಿತರಕರಿಗೆ, ಅಂದರೆ ಡಿಸ್ಟ್ರಿಬ್ಯೂಟರ್ಸ್ಗೆ ಮತ್ತು ನಿರ್ಮಾಪಕರು ಪ್ರೊಡ್ಯೂಸರ್ಸ್ಗೆ, ಸರ್ ದಯವಿಟ್ಟು ಪರ್ಸೆಂಟೇಜ್ ಸಿಸ್ಟಮಿಗೆ ಬನ್ನಿ, ಎಲ್ಲ ಸರಿಪಡಿಸ್ಬೋದಾಗ ಥಿಯೇಟ್ರ್ನವ್ರಿಗೆ ಆದಾಯ ಬಂದಷ್ಟು ಅನುಕೂಲ ಆದಷ್ಟು ನಾವು ಬೇರೆ ರೀತಿ ಅನುಕೂಲ ಮಾಡ್ಬೋದು. ಈಗ ಲೇಟೆಸ್ಟ್ ಫೆಸಿಲಿಟಿ ಕೊಡಿ ಅಂತ ಕೇಳ್ತಾರೆ ಆಡಿಯನ್ಸ್ ಬಂದವರು.
ಹೌದು ಹೌದು.
ನಾವು ನಮ್ಮ ಕೈನಲ್ಲಿ ಎಷ್ಟು ಆದಾಯ ನಾವು ತಗೊಳ್ಳೋದ್ರಲ್ಲಿ ಏನು ಫೆಸಿಲಿಟಿ ಕೊಡ್ಬೋದು ಅದನ್ನು ಕೊಡೋ ಮ್ಯಾಕ್ಸಿಮಮ್ ಕೊಟ್ಟಿದ್ದೀವಿ. ಇನ್ನೂ ಕೊಡಬೇಕಾ, ಕೊಡೋದಕ್ಕೆ ತಯಾರಿದ್ದೀವಿ. ಆದಾಯ ಬರಬೇಕು, ಆದಾಯ ಎಲ್ಲಿ ಬರಬೇಕು?
ಹೌದು.
ಒಂದು ಬಿಸ್ನೆಸ್ ಮೆ ಬಿಸ್ನೆಸ್ ಮೆಥಡ್ ಚೇಂಜ್ ಆಗಬೇಕು. ಈಗೇನು ಫಿಕ್ಸ್ಡ್ ಚಾರ್ಜಸ್, ಸ್ಕ್ರೀನಿಂಗ್ ಚಾರ್ಜಸ್ ಅಂತ ಏನು ತಗೋತಾ ಇದ್ವಿ, ಅದು ಪರ್ಸೆಂಟೇಜಿಗೆ ತಿರುಗಿದ್ರೆ ಥಿಯೇಟ್ರ್ನವರು ಕೂಡ ಮಲ್ಟಿಪ್ಲೆಕ್ಸ್ಗಿಂತ ಚೆನ್ನಾಗೇ ಇಟ್ಕೋತೀವಿ.
ಹೌದು ಹೌದು ಹೌದು.
ಐವತ್ತು ಭಾಗ ಬೇಡ, ನನಗೆ ಕೊನೆಗೆ ಮೂವತ್ತು ಭಾಗ ಕೊಡಲಿ ಸಾಕು. ಫಸ್ಟ್ ವೀಕ್ ಅವರಿಗೆ ಫಿಫ್ಟಿ ಪರ್ಸೆಂಟ್ ಕೊಡ್ತಾರೆ, second week seve sixty, third week seventy ಕೊಡ್ತಾರೆ. ಡಿಸ್ಟ್ರಿಬ್ಯೂಟ್ರು ಫಿಫ್ಟಿ ಫಾರ್ಟಿ ತರ್ಟಿ ತಗೋತಾರೆ. ಒಂದು ಐದು ಪರ್ಸೆಂಟ್ ಆಚೆ ಈಚೆ ಆಗತ್ತೆ ಒಂದೊಂದು ಪಿಕ್ಚರ್ನಲ್ಲಿ. ಒಂದು ಎಕ್ಸಾಂಪಲ್ಗೆ ಹೇಳಿದ್ದು ನಾನು ನಿಮ್ಗೆ. ಅದನ್ನೇ ಉಲ್ಟಾ ಮಾಡಿಕೊಡಿ, ಡಬಲ್ ಉಲ್ಟಾ ಮಾಡಿ, ಕೆಳಗಡೆ ಅದನ್ನು ಮೇಲೆ ಹಾಕಿ, ಎಡಗಡೆ ಅದನ್ನು ಬಲಗಡೆಗೆ ಹಾಕಿ, ಬಲಗಡೆ ಅದನ್ನು ಎಡಗಡೆಗೆ ಹಾಕಿ. ಮೊದಲನೇ ವಾರ ಮೂವತ್ತು ಎಪ್ಪತ್ತು ಕೊಡಿ ನಮಗೆ. ಎಲ್ಲ ಪಿಕ್ಚರ್ಗಲ್ಲ, ದೊಡ್ಡ ಪಿಕ್ಚರ್ ಬಂದಾಗ ಅದನ್ನು ಮಾಡೋಣ, ಚಿಕ್ಕ ಪಿಕ್ಚರ್ ಬಂದಾಗ ಅದಕ್ಕೆ ಕಲೆಕ್ಷನ್ ಇಲ್ಲ, ಕಲೆಕ್ಷನ್ ತಕ್ಕಂತೆ ಪರ್ಸೆಂಟೇಜ್ ಮಾಡಿ.
ಪರ್ಸೆಂಟೇಜ್.
ನಿಮ್ಮ ಪಿಕ್ಚರು ನ ಒಂದು ಥಿಯೇಟ್ರದು ಟೋಟಲ್ ಇಪ್ಪತ್ನಾಲ್ಕು ಶೋ ಒಂದು ಚಿತ್ರಮಂದಿರದಲ್ಲಿ ಸಿಂಗಲ್ ಸ್ಕ್ರೀನ್ ಥಿಯೇಟ್ರಲ್ಲಿ ನಡೆಸೋದು ನಾವು. ಇಪ್ಪತ್ನಾಲ್ಕು ಶೋನು ಹೌಸ್ಫುಲ್ ನಡೆಯುತ್ತೆ ಅನ್ನೋದಾದರೆ ಹಂಡ್ರೆಡ್ ಪರ್ಸೆಂಟ್ ಕಲೆಕ್ಷನ್ ಆಯಿತು. ಹಂಡ್ರೆಡ್ ಪರ್ಸೆಂಟ್ ಕಲೆಕ್ಷನ್ ಬಂದಾಗ ಇಪ್ಪತ್ತೈದು ಭಾಗ ಕೊಡಿ ನಮಗೆ, ಇಪ್ಪತ್ತೈದು ಪರ್ಸೆಂಟ್ ಕೊಡಿ. ಹತ್ತು ಪರ್ಸೆಂಟ್ ಕಮ್ಮಿ, ತೊಂಬತ್ತರಿಂದ ಕೆಳಗಡೆ ಬಂತ ಇನ್ನೊಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಜಾಸ್ತಿ ಮಾಡಿಕೊಡಿ.
ಹ್ಮ್.
ನಿಮಗೂ ಅನುಕೂಲ ಆಗತ್ತೆ, ಪ್ರೊಡ್ಯೂಸರ್ಸ್ಗೂ ಹೆಚ್ಚಿಗೆ ಸಂಪಾದನೆ, ಥಿಯೇಟ್ರಿಗೂ ಅನುಕೂಲ ಆಗತ್ತೆ.
ಥಿಯೇಟರ್ ಮಾಲೀಕರಿಗೂ ಅನುಕೂಲ ಅನುಕೂಲ ಆಗುತ್ತೆ. ಹೌದು, ಚೇಂಜ್ ಆಗಬೇಕು.
ಇದು ಒಂದು ಚೇಂಜ್ ಆಗಬೇಕು. ಮತ್ತು ಆ್ಯಕ್ಟರ್ಸು ಮುಂಚೆ ಮಾಡಿದ್ದಾರೆ, ದರ್ಶನ್ ಅವರು ಮಾಡಿದ್ದಾರೆ, ಸುದೀಪ್ ಅವರು ಮಾಡಿದ್ದಾರೆ, ಉಪ್ಪಿಯವರು ಮಾಡಿದ್ದಾರೆ, ಯಾರು ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶು ಮಾಡಿದ್ದಾರೆ, ಮತ್ತು ಬೇರೆ ಇನ್ನು ಯಾವುದೇ ಆ್ಯಕ್ಟರ್ ತಗೊಳ್ಳಿ, ವಿಜಯ್ ರಾಘವೇಂದ್ರ ಅವರು ಮಾಡಿದ್ದಾರೆ, ಶಿವಣ್ಣವ್ರು ಮಾಡಿದ್ದಾರೆ. ಮೂರು ಮೂರು ಪಿಕ್ಚರು, ಎರಡೆರಡು ಪಿಕ್ಚರ್ ಕೊಟ್ಟಿದ್ದಾರೆ ವರ್ಷಕ್ಕೆ.
ಹ್ಮ್, ಹೌದು ಹೌದು.
ಡಿಮ್ಯಾಂಡ್ ಮಾಡೋಕ್ಕಾಗೋದಿಲ್ಲ, ನೀವು ಮಾಡಲೇಬೇಕು, ಮಾಡಿ ಮಾಡಿದ್ರೇ ಹಾಗೆ ಹೀಗೆ ಅಂತ ಹೇಳೋದಲ್ಲ. ಕನ್ನಡ ಚಿತ್ರರಂಗ ನಾವು ಉಳಿಸ್ಕೋಬೇಕು. ನಾವು ನೀವು ಸ್ಟಾರ್ಸ್ ಅನ್ನೋ ಬೆಲೆನ ಉಳಿಸ್ಕೋಬೇಕು ಅಂತಂದರೆ ಸಿಂಗಲ್ ಸ್ಕ್ರೀನೇ.
ಸಿಂಗಲ್ ಸ್ಕ್ರೀನ್, ಹೌದು ಸರ್, ಹೌದು.
ಮಲ್ಟಿಪ್ಲೆಕ್ಸ್ನಲ್ಲಿ ಸ್ಟಾರ್ಸ್ ಕ್ರಿಯೇಟ್ ಆಗೋಕ್ಕೆ ಸಾಧ್ಯ ಇಲ್ಲ. ಮಲ್ಟಿಪ್ಲೆಕ್ಸ್ನಲ್ಲಿ ಒಬ್ಬ ಆ್ಯಕ್ಟರ್ ಬಂದ, ಮೇನ್ ರೋಲ್ ಮಾಡ್ದ, ಹೋದ ಅಂತಾರೆ.
ಮಲ್ಟಿಪ್ಲೆಕ್ಸ್ನಲ್ಲಿ ಕಟೌಟ್ ನಿಲ್ಸೋಕ್ಕಾಗಲ್ಲ,
ಕಟೌಟ್ ನಿಲ್ಸೋಕ್ಕಾಗಲ್ಲ, ಹೂ ಕಟ್ಟೋಕ್ಕಾಗಲ್ಲ, ಹಾಲಿನ ಅಭಿಷೇಕ ಮಾಡಲ್ಲ, ಪಟಾಕಿ ಹೊಡೆಯೋದಿಲ್ಲ, ಶಿಳ್ಳೆ ಹೊಡೆಯೋದಿಲ್ಲ, ಜನ ಜಾತ್ರೆ ಥರ ನಿಂತ್ಕೊಂಡು ಸ್ವೀಟ್ ಹಂಚೋದಿಲ್ಲ.
ಪಟಾಕಿ ಹೊಡೆಯೋಕ್ಕಾಗಲ್ಲ.
ಇದನ್ನೆಲ್ಲ ಮಾಡಬೇಕು ಅಂದರೆ ಸಿಂಗಲ್ ಸ್ಕ್ರೀನ್ ಬೇಕು.
ಸಿಂಗಲ್ ಸ್ಕ್ರೀನ್
ಒಬ್ಬ ಆ್ಯಕ್ಟರ್ನ ಹೀರೋ, ಹೀರೋನ ಸ್ಟಾರ್, ಆ ಸ್ಟಾರು ಮೆಗಾ ಸ್ಟಾರ್ ಇರ್ಬೋದು, ಹ್ಯಾಟ್ರಿಕ್ ಸ್ಟಾರ್ ಇರ್ಬೋದು, ಪವರ್ ಸ್ಟಾರ್ ಇರ್ಬೋದು, ಗೋಲ್ಡನ್ ಸ್ಟಾರ್ ಇರ್ಬೋದು, ಚಾಲೆಂಜಿಂಗ್ ಸ್ಟಾರ್ ಇರ್ಬೋದು, ಯಾವುದೇ ಥರ ಸ್ಟಾರ್ ಆದರೂ ಕ್ರಿಯೇಟ್ ಆಗೋದು ಸಿಂಗಲ್ ಸ್ಕ್ರೀನ್ನಲ್ಲಿ.
ಹ್ಮ್ ಎಲ್ಲ ಕ್ರಿಯೇಟ್ ಆಗೋದು ಸಿಂಗಲ್ ಸ್ಕ್ರೀನ್.
ಆ್ಯಂಡ್ ಸಿಂಗಲ್ ಸ್ಕ್ರೀನಿಗೆ ಬರೋನು ಒಬ್ಬ ಕೂಲಿ ಕೆಲಸ ಮಾಡೋನಿಂದ ಹಿಡಿದು ಒಂದು ಬಿಸ್ನೆಸ್ ಓನರ್ ಆಗಿ ಕಾರ್ನಲ್ಲಿ ಬರೋನು ಕೂಡ ಬರ್ತಾನೆ ಸಿಂಗಲ್ ಸ್ಕ್ರೀನ್ಗೆ.
ಹ್ಮ್ ಹ್ಮ್
ಅದು ಆ ಒಂದು ಹಿನ್ನೆಲೆ ಹಿಡ್ಕೊಂಡು ದಯವಿಟ್ಟು ನೀವು ಆ್ಯಕ್ಟರ್ಸ್ ಆಗಿ ತಮ್ಮಲ್ಲಿ ಕೇ ನಾವು ಥಿಯೇಟ್ರ್ ಮಾಲೀಕರ ಕಡೆಯಿಂದ ನಾನು ಕೇಳ್ಕೊಳ್ಳೋದೇನು ಅಂದರೆ, ದಯವಿಟ್ಟು ಯೋಚನೆ ಮಾಡಿ, ವರ್ಷಕ್ಕೆ ಒಂದು ಎರಡು ಪಿಕ್ಚರ್ ಆದರೂ ತಾವು ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು. ಎರಡನೇದು, ವ್ಯಾಪಾರದ್ದು ಏನು ಹಣಕಾಸಿನ ವಿಷಯಕ್ಕೆ ಬಂದಾಗ ಪ್ರೊಡ್ಯೂಸರ್ ಮತ್ತು ಡಿಸ್ಟ್ರಿಬ್ಯೂಟರ್ಗಳ ಜೊತೆ ನಮ್ಮದು ಏನೊಂದು ಒಪ್ಪಂದ ಇದೆ, ಆ ರೀತಿ ಚೇಂಜ್ ಆಗಬೇಕು.
ಹ್ಮ್ ಹ್ಮ್
ಮಲ್ಟಿಪ್ಲೆಕ್ಸಿಗೆ ಮಾಡಿರೋದನ್ನೇ ಕೊಡಿ ಅಂತ ಹೇಳ್ತಾ ಇಲ್ಲ. ಮಲ್ಟಿಪ್ಲೆಕ್ಸ್ದರ್ದು ರೀತಿನಲ್ಲಿ ಪರ್ಸಂಟೇಜ್ ಸಿಸ್ಟಮ್ನಲ್ಲಿ ಬೇರೆ ಒಂದು ವರ್ಕೌಟ್ ಮಾಡಿ ಇಬ್ರಿಗೂ ಅನುಕೂಲ ಆಗೋ ಥರ ಮಾಡುವಂಥದ್ದು.
ಸರ್, ಇನ್ನೊಂದು ಪ್ರಶ್ನೆ ಏನಂತಂದ್ರೆ, ಪುನೀತ್ ರಾಜ್ಕುಮಾರ್ ಅವರು ಹೋದ್ಮೇಲೆ ಕನ್ನಡ ಚಿತ್ರರಂಗ ಎಲ್ಲ ಒಂದ್ ಕಡೆ ಹಿಂದೋಯ್ತಾ ಅಂತ ಸರ್?
ಹೇಳಿ ಹೇಳಿ
ಯಾಕಂದ್ರೆ ಈಗ ತಾನೇ ಜಾಕಿ ರೀ ರಿಲೀಸ್ ಆಗಿತ್ತು, ಆಗ ಜಾತ್ರೆನೇ ನಡೆದಿತ್ತು, ನಿಮ್ಮ ಥಿಯೇಟ್ರಲ್ಲೇ ಸ್ಕ್ರೀನಿಂಗ್ ಕೂಡ ಹಾಕಿದ್ರಿ, ನಾನು ಕೂಡ ಬಂದು ನೋಡಿದ್ದೆ.
ಹೇಳಿ. ಹೌದು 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 ಹೌದು.
ಜಾತ್ರೆ ಥರನೇ ಸೆಲೆಬ್ರೇಟ್ ಮಾಡಿದ್ರು, ಹಬ್ಬ ಥರ ಸೆಲೆಬ್ರೇಟ್ ಮಾಡಿದ್ರು. ಪುನೀತ್ ರಾಜ್ಕುಮಾರ್ ಅವ್ರು ಹೋದ್ಮೇಲೆ ಎಲ್ಲೋ ಒಂದ್ ಕಡೆ ಕನ್ನಡ ಇಂಡಸ್ಟ್ರಿಗೆ ದೊಡ್ಡ ಹೊಡೆತ ಬಿತ್ತ ಅಂತ ಸರ್? ಯಾಕಂದ್ರೆ ಜನಗಳನ್ನ ಅವರು ಫ್ಯಾಮಿಲಿನ ಮೇಯ್ನ್ ಆಗಿ ಕರ್ಸಿ ಕೂರ್ಸೋವಂಥ ತಾಕತ್ತಿದ್ದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ. ಅದೆಲ್ಲ ಒಂದ್ ಕಡೆ ಫ್ಯಾಮಿಲಿಗಳೀಗ ಥಿಯೇಟರ್ ಹತ್ರ ಮುಖ ಮಾಡ್ತಾ ಇಲ್ವಾ ಸರ್?
ಅವ್ರ ಹತ್ರ ನೀವು ಹೇಳಿದ್ದು ಯಾವ ಮಾತ್ರನೂ ನಾನು ಡಿನೈ ಮಾಡೋದಿಲ್ಲ.
ಹ್ಮ್
ಅವ್ರಿಗೆ ಬರ್ತಾ ಇದ್ದಿದ್ದಷ್ಟು ಫ್ಯಾಮಿಲಿ ಆಡಿಯನ್ಸು ನಾವು ಈಗಿರೋ ಸ್ಟಾರ್ಸ್ನಲ್ಲಿ ನೋಡಿದ್ರೆ ಅವ್ರದ್ದೇ ಹೈಯೆಸ್ಟ್. ಆ ಥರ ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಏಜ್ ಗ್ರೂಪ್ನವರು, ಚಿಕ್ಕ ಹುಡುಗನಿಂದ ಹಿಡಿದು ಒಂದು ಐದರಿಂದ ಎಂಟು ವರ್ಷದ ಹುಡುಗನಿಗೆ, ಓ ಇದು ಪಿಕ್ಚರು, ಇದು ಪುನೀತ್ ರಾಜ್ಕುಮಾರು, ಇದು ಆ್ಯಕ್ಷನ್ನು, ಇದು ಹಾಡು ಅಂತ ಹೇಳಿ ಏನೋ ಒಂದು ಅನಲೈಸ್ ಆಗಕ್ಕೆ ಶುರು ಆಗಬೇಕಾದ್ರೆ ಐದು ವರ್ಷ ಅಥವಾ ಆರು ವರ್ಷ ಆಗಿರುತ್ತೆ.
ಹ್ಮ್ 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 ಹೌದು.
ಆ ಏಜ್ ಗ್ರೂಪಿಂದ ಹಿಡಿದು ಎಪ್ಪತ್ತೈದು ಎಂಬತ್ತು ವರ್ಷ ಮುದುಕರ ತನಕನೂ ಮುದುಕಿರ್ ತನಕನೂ ಥಿಯೇಟ್ರೊಳಗೆ ಕರೆಸಿ ಕೂರಿಸಿ ಆನಂದ ಕೊಡುವಂಥದ್ದು ರೀತಿನಲ್ಲಿ ಪ್ರೆಸೆಂಟೇಷನ್ ಅಥವಾ ಅವ್ರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಿದ್ದು ಅವರು ಅಂತ ಹೇಳಿ ಅದನ್ನು ಡಿನೈ ಮಾಡೋ ಇದೇ ಇಲ್ಲ.
ಹ್ಮ್ ಪುನೀತ್ ರಾಜ್. ಹ್ಮ್
ಬಟ್ ಇದ್ದಾರೆ, ಈಗ ಬೇರೆ ಸ್ಟಾರ್ಸ್ಗೂ ಬ ಬರೋರು ಇದ್ದಾರೆ, ಪ್ರತಿ ಪಿಕ್ಚರ್ ಮೇಲೆ ಹೋಗುತ್ತೆ ಅದು.
ಹೌದು. ಹ್ಮ್
ಆದರೆ ಇವ್ರದ್ದು ಏನಾಗೋದು, ಪ್ರತಿ ಪಿಕ್ಚರ್ನಲ್ಲಿ ಆ ಥರದ್ದೊಂದು ಸತ್ವ ಇರೋದನ್ನೇ ಹುಡುಕಿ ಅವರು ಕತೆ ಹುಡುಕ್ತಾ ಇದ್ರೆ. ನಾವು ಕತೆನ ಸೆಲೆಕ್ಟ್ ಮಾಡಬೇಕಾದ್ರೆ ನಾನು ಫ್ಯಾಮಿಲಿ ಆಡಿಯನ್ಸನ್ನು ಕರೆಸಲೇಬೇಕು ಅನ್ನೋ ಥರದ್ದೇ ಕತೆ ಬೇಕು ನನಗೆ ಅಂತ ಅವ್ರೇನಾದರೂ ಮಾಡ್ತಾ ಇದ್ರ ಅಂತ ಒಂದು
ಹ್ಮ್ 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 ಮಾಡ್ತಾ ಇದ್ರು.
ಒಂದು ರೀತಿಯಾದ ಇದು ಅದು ಏನು ಆರ್ಟೇ ಇರ್ಬೋದು ಅವ್ರ ಹತ್ರ. ಕತೆನಲ್ಲೇ ಆ ಅಂಶ ಹುಡುಕಿ ಮತ್ತೆ ಕತೆಗೆ ಒಪ್ಕೋತಾ ಇದ್ರ, ಪಿಕ್ಚರ್ಗೆ ಒಪ್ಕೊಳ್ತಾ ಇದ್ದ ಅಂತ ಹೇಳಿ. ನೀವು ಹೇಳ್ದಾಗೆ ಏನು ಒಂದು ಗ್ರಹಣ ಬಂದಂಗೆ ಆಗೋಗಿದೆ ಕನ್ನಡ ಇಂಡಸ್ಟ್ರಿಗೆ, ಇಲ್ಲ ಅಂತ ಹೇಳೋದಿಲ್ಲ, ಕಾದು ನೋಡ್ಬೇಕಷ್ಟೆ.
ಹ್ಮ್ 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 ಯಾವಾಗ ಬಿಡುತ್ತೋ ಕಾದು ನೋಡ್ಬೇಕು.
ಒಂದು ಒಂದು ಹೋಪಿತ್ತು ಏನು ಈಗೆಲ್ಲ ಹೊಸ್ತು ಕ ಏನು ಇದು ಬಂದಾಗ ಕಾಟೇರ ಕಾಟೇರ ಅಂತೀನಿ, ಕಾಂತಾರ ಬಂದಾಗ ಒಂದು ಇನ್ನೊಂದು ಹೊಸ ಸ್ಟಾರ್ ಬಂದರು, ರಿಷಬ್ ಶೆಟ್ಟಿ ಸ್ಟಾರ್ ಆದರು, ಹೊಸದೇನೋ ಒಂದು ಸಬ್ಜೆಕ್ಟ್ ಕೊಟ್ಟರು.
ಸ್ಟಾರ್ ಆದ್ರು.
ಅದೇ ನಾನು ಹೇಳದ್ನಲ್ಲ, ನಮ್ಮ ಲೋಕಲ್ ನಾಡಿನ ಒಂದು ಮಣ್ಣಿನ ಕತೆನ ಹೇಳಿದಾಗ ಜನ ಒಪ್ತಾರೆ, ಮತ್ತು ತಿಳಿದಿಲ್ದೇವರು ತಿಳ್ಕೊತಾರೆ ಅಂತ ಅನ್ನೋದಕ್ಕೆ ಅದೊಂದು ಉದಾಹರಣೆ ಆಯಿತು.
ಮಣ್ಣಿನ ಕಥೆನ ಹೇಳಿದಾಗ ಜನ ಒಪ್ತಾರೆ.
ಕಾಟೇರನಲ್ಲೂ ಅಷ್ಟೇ, ಅವರು ಸ್ಟ ಇದಂತ ತೆಗಿಲಿಲ್ಲ, ತೆಗೆದಿದ್ದು ಅದು ನಿಜ ಘಟನೆ ನಡೆದಿರೋದನ್ನು ಆಧಾರಿತವಾಗಿಟ್ಟು ತೆಗೆದ್ರು ಮಣ್ಣಿನ ಕತೆನ.
ಹ್ಮ್ ನಮ್ಮ ಮಣ್ಣಿಗೆ
ಅದಿವತ್ತು ನೆಟ್ ಓ ಟಿ ಟಿನಲ್ಲಿ ಡಿಮ್ಯಾಂಡಲ್ಲಿದೆ ಇವತ್ತು.
ಹ್ಮ್
ಅವರು ಓ ಟಿ ಟಿಗೆ ಅಂತ ಆಸೆಪಟ್ಟು ಮಾಡಿದ್ದಲ್ಲ, ಸಿಂಗಲ್ ಸ್ಕ್ರೀನ್ಗೆ ಅಂತ ಹೇಳಿ ಮಾಡಿದ್ದು.
ಸಿಂಗಲ್ ಸ್ಕ್ರೀನ್ಗೆ
ಸಿಂಗಲ್ ಸ್ಕ್ರೀನ್ ಇದ್ದರೆ ಚಿತ್ರರಂಗದ್ದು ಆ ಒಂದು ಏನು ಏನು ಹೇಳ್ತೀರಾ ಗ್ಲ್ಯಾಮರ್ ಅನ್ನೋದೇನಿದೆ ಅದು ಬಾಕಿ ಉಳ್ಕೊಳತ್ತೆ. ಸಿಂಗಲ್ ಸ್ಕ್ರೀನ್ ಹೋದರೆ ಗ್ಲ್ಯಾಮರ್ ಹೋಯಿತು, ಹೊಟ್ಟೋಗತ್ತೆ.
ಆ ಒರಿಜಿನಾಲಿಟಿ.
ಪ್ಲಸ್ ಈ ನೀವೇನೀಗ ಆ್ಯಕ್ಟರ್ಸ್ ಹೇಳ್ತಾ ಇದ್ದೀರಲ್ಲ, ಇದ್ದಾರೆ ಹಲವಾರು ಆ್ಯಕ್ಟರ್ಸ್ ಇದ್ದಾರೆ, ಕರೆಸ್ತಾರೆ ಆಡಿಯನ್ಸ್ನ, ಕರೆಸೋ ಕೆಪಾಸಿಟಿ ಇದೆ. ಅವರು ಸ್ವಲ್ಪ ಏನಾಗ್ತಾ ಇದೆ, ಡಿವಿಯೇಷನ್ಸ್ ಆಗ್ತಾ ಇದೆಯಾ ಅಂತ ತುಂಬ ಆ ಏನು ಬೇರೆ ಬೇರೆ ದಾರಿ ಹಿಡಿತಾ ಇದ್ದಾರೆ, ಅದನ್ನು ಬಿಟ್ಟು ದಯವಿಟ್ಟು ಕನ್ನಡ ಚಿತ್ರಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಮಾಡಿ ನಿಮ್ಮನ್ನು ಸ್ಟಾರ್ ಮಾಡಿದ್ದಾರೆ. ಆ ಸ್ಟಾರ್ ಮಾಡಿದ ಜನರಿಗೆ ತಾವು ಕೂಡ ಏನಾದರೂ ಮತ್ತೆ ಪುನಃ ಇನ್ನೊಂದು ಹೊಸ ರೀತಿಯಾದ ಕಥೆನಲ್ಲಿ ವಾಪಸ್ ಕಾಣಿಸ್ಕೋಬೇಕು. ಅದನ್ನು ಮಾಡಿ ಕನ್ನಡ ಚಿತ್ರರಂಗನ ಬೆಳೆಸೋಕ್ಕೆ ಬೆಳೆಸಿದ್ದೀರಾ, ಉಳಿಸ್ಕೊಂಡು ಇನ್ನೂ ಮುಂದೆ ಬೆಳೆಸೋದಕ್ಕೆ ಅನುಕೂಲ ಮಾಡಿ ಅಂತ ಹೇಳ್ಬೋದು.
Thank you sir. Sir, ನಾವು ಕೂಡ ಒಬ್ಬ ಕನ್ನಡಿಗ ಆಗಿ ನಾವು ಹೇಳೋದಿಷ್ಟೇ, ಕನ್ನಡ ಚಿತ್ರರಂಗ ಮತ್ತೆ ಎದ್ದೇಳಿ ಮತ್ತೆ ಆಧಿಪತ್ಯವನ್ನ ಇಡೀ ಭಾರತೀಯ ಚಿತ್ರರಂಗದಲ್ಲಿ ಸಾಧಿಸ್ಲಿ ಅಂತ ಹೇಳ್ತೀವಿ. ನಿಮಗೂ ಥಿಯೇಟರ್ ಮಾಲೀಕರಿಗೂ ಕೂಡ ಮುಂಚಿನಂತೆ ಜನಗಳು ಥಿಯೇಟರ್ಗೆ ಬಂದು ಅದೇ ಶಿಳ್ಳೆ ಚಪ್ಪಾಳೆ ಹೊಡೆದು ಸಿನಿಮಾಗಳನ್ನ ಆನಂದ ಪಡಲಿ ಅಂತ ಹೇಳ್ತೀವಿ ಸರ್. ಇದಿಷ್ಟು ಆ ಗಾಯತ್ರಿ ಚಿತ್ರಮಂದಿರದ ಮಾಲೀಕರ ಮಾತಾಗಿರುವಂಥದ್ದು. ಅವ್ರು ಹೇಳೋದೇನೆಂದ್ರೆ, ಸಿನಿಮಾ ಅಂದರೆ ಕೇವಲ ಪ್ರೊಡ್ಯೂಸರ್ಗಳಷ್ಟೇ ಅಲ್ಲ, ಒಬ್ಬ ಪಾರ್ಕಿಂಗ್ನವನಿಗೂ ಕೂಡ ಇದರಲ್ಲಿ ಒಂದು ಜೀವನ ಇದೆ. ಹಾಗಾಗಿ ಸ್ಟಾರ್ಗಳು ಇದೊಂದು ಇನಿಷಿಯೇಟಿವ್ ತಗೊಂಡು ಈಗ ಕನ್ನಡ ಚಿತ್ರರಂಗವನ್ನ ಉಳಿಸಿ ಉಳಿಸ್ಬೇಕು. ಯಾಕಂದ್ರೆ ಕನ್ನಡ ಅಭಿಮಾನಿಗಳು ಆಗಲೇ ಕನ್ನಡ ಚಿತ್ರರಂಗವನ್ನ ಬೆಳೆಸಿದ್ದಾರೆ, ದೊಡ್ಡ ದೊಡ್ಡವರು ಚ- ಚಿತ್ರರಂಗವನ್ನ ಕಟ್ಟಿದ್ದಾರೆ. ನೀವು ದಯವಿಟ್ಟು ಉಳಿಸ್ಕೊಡಿ ಅಂತ ಕೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಸುಬ್ರಹ್ಮಣ್ಯ, ನಮ್ಮ ಟಿವಿ, ಮೈಸೂರು.